ಧಾರವಾಡ ಅವಳಿ ನಗರಗಳ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈ ರೌಡಿ ಆಸಾಮಿಗಳ ಚಟುವಟಿಕೆಯನ್ನ ಮತ್ತೆ ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಮಾಡೋ ರೀತಿಯಲ್ಲಿ ನಡ್ಕೋತಾರೆ ಅವ್ರ ವಿರುದ್ಧ ಒಂದು ನಿರಂತರವಾದ ಕ್ರಮ ತಗೋತಾ ಬಂದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ರೌಡಿ ಶೀಟರ್ಸ್ ಪರೇಡ್ ಮಾಡುವಂಥದ್ದು, ಅವ್ರ ರೌಡಿ ಶೀಟ್ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು, ಆಮೇಲೆ ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ನಾವು ಪ್ರಿವೆಂಟಿವ್ ಕೇಸಸ್ ಅನ್ನು ಬುಕ್ ಮಾಡುವಂಥದ್ದು ರೆಗ್ಯುಲರ್ ಆಗಿ ಮಾಡ್ತಾ ಬಂದಿದ್ವಿ. ಅದ್ರ ಜೊತೆ ಜೊತೆಗೆ ಈ ಹಿಂದೆ ಒಟ್ಟು ಐವತ್ತೆರಡು ಜನ ರೌಡಿ ಶೀಟರ್ಸ್ ಮತ್ತೆ N D P S drugs ಅದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅವ್ರ ಮೇಲೆ ಒಟ್ಟು ಐವತ್ತೆರಡು ಜನರ ಮೇಲೆ ಇದೇ ವರ್ಷ ಜನವರಿ ತಿಂಗಳಲ್ಲಿ ನಾವು ಗಡಿಪಾರ ಆದೇಶವನ್ನು ಮಾಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈಗ ಒಟ್ಟು ಮೂವತ್ತೊಂದು ಜನರ ಮೇಲೆ ನಾವು ಗಡಿಪಾರ ಆದೇಶ ಮಾಡಿ ಅವ್ರನ್ನ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಟ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು. ಸೊ ಮುಖ್ಯವಾಗಿ ಈ ಮೂವತ್ತೊಂದು ಜನರನ್ನ ನಾವು ಯಾದಗಿರಿ, ಗುಲ್ಬರ್ಗ, ಬೀದರ್, ಚಾಮರಾಜನಗರ, ದಕ್ಷಿಣ ಕನ್ನಡ ಈ ಐದು ಜಿಲ್ಲೆಗಳಿಗೆ ಗಡಿಪಾರು ಮಾಡಿರುವಂತದ್ದು. ಅದು ಆ ಜಿಲ್ಲೆಗಳ ಒಂದು ನಿರ್ದಿಷ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವ್ರು ಇರಬೇಕು ಅಂತ ಹೇಳಿ ಅವರಿಗೆ ಗಡಿಪಾರ ಆದೇಶ ಮಾಡಿ ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಮಾಹಿತಿಯನ್ನ ನೀಡಿ ಬಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಯಾರು ಈ ಮೂವತ್ತೊಂದು ಜನರಲ್ಲಿ ಯಾರು ಕೊಲೆ ಪ್ರಯತ್ನ, ದೊಂಬಿ ಮತ್ತು ಆರ್ಮ್ಸ್ ಆಕ್ಟ್ ಅಂದ್ರೆ ಮಾರಕಾಸ್ತ್ರಗಳನ್ನ ಉಪಯೋಗಿಸ್ಕೊಂಡು ಅಪರಾಧಗಳು ಮಾಡ್ತಿದ್ದಂಥವ್ರ ಮೇಲೆ ಪ್ರಮುಖವಾಗಿ ಮೂವತ್ತೊಂದು ಜನರ ಮೇಲೆ ಮಾಡಲಾಗಿದೆ. ಇನ್ನೂ ಕೆಲವಷ್ಟು ಜನದ ಒಂದು ಗಡಿಪಾರ ಆದೇಶ ನಮ್ಮ ಹತ್ರ ಸಿದ್ಧ ಇದ್ರು ಅವರು ಸದ್ಯಕ್ಕೆ ಇಲ್ಲಿ ನಾಪತ್ತೆ ಆಗಿದ್ದಾರೆ, ಅಬ್ಸ್ಕಾಂಡ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಜಾರಿ ಮಾಡಿಲ್ಲ. ಇದು ಮೊದಲನೇ ಹಂತ ಐವತ್ತೆರಡು ಜನರ ಮೇಲೆ ಮಾಡಿದ್ವಿ. ಈಗ ಮೂವತ್ತೊಂದು ಜನರ ಮೇಲೆ ಒಟ್ಟು ಈ ವರ್ಷದಲ್ಲಿ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಿಂದ ಒಟ್ಟು ಎಂಬತ್ಮೂರು ಜನರನ್ನ ಗಡಿಪಾರು ಮಾಡ್ದಂಗೆ ಆಗತ್ತೆ. ಇದು ಮುಂದುವರೆದು ಇದು ಎರಡು ಪ್ರತ್ಯೇಕ ಪ್ರಕರಣಗಳು ಯಾರು ಸಂಘಟಿತ ಅಪರಾಧಗಳಲ್ಲಿದ್ದಾರೆ, ಅದು N D P S drugs ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಂಘಟಿತ ಅಪರಾಧಗಳಲ್ಲಿರುವಂತಹ ಆರೋಪಿಗಳು ಮತ್ತೆ ವೈಲೆಂಟ್ ಬಾಡಿಲಿ ಅಫೆನ್ಸಸ್ ಅಂದ್ರೆ ರಾಬರಿ, ಡಕಾಯಿತಿ, ಚೈನ್ ಸ್ನ್ಯಾಚಿಂಗ್ ಈ ತರ ಮಾಡ್ತಿರುವಂತಹ ಸ್ಥಳೀಯ ಅಪರಾಧಿಗಳು ಯಾರಿದ್ದಾರೆ ಅವ್ರುಗಳನ್ನು ಕೂಡ ನಾವು ಗುರುತಿಸಿದೀವಿ. ಅವ್ರ ಮೇಲೆ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಥರ್ಡ್ ಫೇಸ್ ಅಲ್ಲಿ ಗಡಿಪಾರ ಆದೇಶವನ್ನು ಆದಷ್ಟು ಬೇಗ ಮಾಡಲಾಗುತ್ತೆ. ಅದ್ರ ಜೊತೆಗೆ ಈ ಗಡಿಪಾರ ಆದೇಶ ಆಗಿರುವಂತಹ ಒಟ್ಟು ಮೂವತ್ತೊಂದು ಜನರಲ್ಲಿ ಕೊಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಇದ್ದಂತವ್ರು ಇಪ್ಪತ್ತು ಜನ, ದೊಂಬಿ ಮತ್ತು ಗಲಭೆ ಪ್ರಕರಣಗಳಲ್ಲಿದ್ದವರು ಹತ್ತು ಜನ ಮತ್ತು ಆರ್ಮ್ಸ್ ಆಕ್ಟ್ ಅಂದ್ರೆ ಮಾರಕಾಸ್ತ್ರಗಳು ಇಟ್ಕೊಂಡು ಅಪರಾಧ ಮಾಡಿದಂತವ್ರು ಒಟ್ಟು ಒಬ್ರು ಸೇರಿದಂತೆ ಮೂವತ್ತೊಂದು ಜನರ ಮೇಲೆ ನಾವು ಗಡಿಪಾರ ಆದೇಶವನ್ನು ಮಾಡಿದ್ದೇವೆ. ನಾವು ಠಾಣಾವಾರು ಹೇಳೋದಾದ್ರೆ ಹುಬ್ಬಳ್ಳಿ ಧಾರವಾಡ ಶಹರ ಪೊಲೀಸ್ ಠಾಣೆಯಿಂದ ನಾಲ್ಕು ಜನರನ್ನ ಗಡಿಪಾರು ಮಾಡಿದ್ದೇವೆ. ಅದೇ ರೀತಿ ಬೆಂಡಿಗೇರಿ, ಕಸ್ಬಾಪೇಟ್ ಮತ್ತು ಹಳೆ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ತಲಾ ಮೂರರಷ್ಟು ಮೂರು ಜನ ತಲಾ ಮೂರು ಜನ ರೌಡಿ ಶೀಟರ್ಸ್ ಗಳನ್ನ ಮತ್ತು ಈ ತರ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿರೋರನ್ನ ಗಡಿಪಾರು ಮಾಡಿದ್ದೇವೆ. ಇನ್ನು ಉಳಿದಂತೆ ಧಾರವಾಡ ಉಪನಗರ, ವಿದ್ಯಾಗಿರಿ, ಎಪಿಎಂಸಿ, ವಿದ್ಯಾನಗರ, ಉಪನಗರ ಹುಬ್ಬಳ್ಳಿ, ಕಮರಿಪೇಟೆ, ಕೇಶವಾಪುರ, ಶಹರ ಪೊಲೀಸ್ ಠಾಣೆ ಹುಬ್ಬಳ್ಳಿ ಮತ್ತು ಗಂಟಿಕೇರಿ, ಈ ಉಳಿದ ಒಟ್ಟು ಒಂಬತ್ತು ಸ್ಟೇಷನ್ಗಳಲ್ಲಿ ತಲಾ ಎರಡು ಆಸಾಮಿಗಳ ಮೇಲೆ ನಾವು ಗಡಿಪಾರ ಆದೇಶವನ್ನ ಮಾಡಿದ್ದೇವೆ. ಮುಖ್ಯವಾಗಿ ಇವ್ರು ನೋಡೋದಾದ್ರೆ ಇವರು ತಮ್ಮದೇ ಆದಂತ ಒಂದು ಗ್ರೂಪ್ ಅಥವಾ ಗ್ಯಾಂಗ್ಗಳನ್ನು ಇಟ್ಕೊಳ್ಳುವಂಥದ್ದು. ಅದರಿಂದ ಅಲ್ಲಿ ಸ್ಥಳೀಯ ಅವರು ವಾಸ ಮಾಡುವಂತ ಏರಿಯಾದಲ್ಲಿ ಸ್ವಲ್ಪ ಹೆಚ್ಚು ಭಯ ಹುಟ್ಟು ಹಾಕೋ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು, ಆಮೇಲೆ ಗ್ಯಾಂಗ್ ವಾರ್ಗಳಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು, ಮತ್ತೆ ಏಕಾಏಕಿ ಮಾರಕಾಸ್ತ್ರಗಳನ್ನ ಉಪಯೋಗಿಸಿಕೊಂಡು ಕೊಲೆ ಪ್ರಯತ್ನದಂತ ಮತ್ತೆ ಕೊಲೆ ಅಂತ ಗಂಭೀರ ಪ್ರಕರಣಗಳನ್ನ ಮಾಡಿರುವಂತದ್ದು ಕಂಡು ಬಂದಿದೆ. ಮತ್ತೆ ಇವು ಕೊಲೆ ಮತ್ತು ಕೊಲೆ ಪ್ರಯತ್ನ ಮತ್ತೆ ದೊಂಬಿ, ಆರ್ಮ್ಸ್ ಆಕ್ಟ್ ಈ ಮೂರು ಕೆಟಗರಿಯಲ್ಲಿ ಹೇಳ್ತಿದ್ವಿ. ಇವು ಇಮಿಡಿಯೇಟ್ ಕಾಸ್ ಆಫ್ ಆಕ್ಷನ್, ಅಂದ್ರೆ ಈ ವರ್ಷದಲ್ಲಿ ಇವ್ರ ಮೇಲೆ ದಾಖಲಾಗಿದ್ರಿಂದ ನಾವು ಇವ್ರ ಮೇಲೆ ಗಡಿಪಾರು ಮಾಡಿರುವಂತದ್ದು. ಅದ್ರ ಜೊತೆಗೆ ಈ ಪ್ರತಿಯೊಂದು ಐದು ಎಂಟು ಪ್ರಕರಣಗಳಷ್ಟು ಬೇರೆ ಬೇರೆ ಪ್ರಕರಣಗಳು, ಕೊಲೆ, ಕೊಲೆ ಪ್ರಯತ್ನ, ಆರ್ಮ್ಸ್ ಆಕ್ಟ್, ದೊಂಬಿ, ಅದೇ ರೀತಿ ಕಿಡ್ನಾಪಿಂಗ್ ಮಾಡಿರುವಂತದ್ದು, ಬೇರೆ ಬೇರೆ ಪ್ರಕರಣಗಳು ಇವ್ರ ಮೇಲೆ ದಾಖಲಾಗಿರುವಂತದ್ದು. ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ತೊಂದರೆ ಕೊಟ್ಟುವಂತದ್ದು ನಾನು ತಮಗೆ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಗಡಿಪಾರಿಗಿಂತ ನೆಕ್ಸ್ಟ್ ಹಂತದ ಒಂದು ಪ್ರಿವೆಂಟಿವ್ ಆಕ್ಷನ್ ಅಂತಂದ್ರೆ ಅದು ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡುವಂಥದ್ದು. ಗೂಂಡಾ ಜಾರಿ ಕಾಯ್ದೆ ಜಾರಿ ಮಾಡುವಂತ ಸಂದರ್ಭದಲ್ಲಿ ಯಾವ ಆರೋಪಿ ಇರ್ತಾರೆ, ಯಾವ ಒಬ್ಬ ಆಸಾಮಿ ಇರ್ತಾರೆ, ಅವ್ರ ಮೇಲೆ ಬಹಳಷ್ಟು ಪ್ರಕರಣಗಳಿರ್ಬೇಕು ಮತ್ತೆ ಇತ್ತೀಚಿನ ದಿನಗಳಲ್ಲಿ ಅವ್ರ ಮೇಲೆ ಗಂಭೀರ ಪ್ರಕರಣಗಳು ದಾಖಲಾಗಿರ್ಬೇಕು. ಅದ್ರ ಜೊತೆಗೆ ಈ ಹಿಂದೆ ನಾವು ಮುಂಜಾಗ್ರತಾ ಕ್ರಮವಾಗಿ ಈಗೇನು one nought seven one ten ಅಂತ ಮೊದಲೆಲ್ಲ ಮಾಡ್ತಾ ಇದ್ವಿ ಸಿ ಆರ್ ಪಿ ಅಲ್ಲಿ, ಅದೇ ರೀತಿ ಕಲಂಗಳ ಅಡಿಯಲ್ಲಿ ನಾವು ಬಿ ಎನ್ ಎಸ್ ಎಸ್ ಅಲ್ಲಿ ಕ್ರಮ ಕೈಗೊಂಡಾಗ್ಯೂ ಕೂಡ ಅವರ ಒಂದು ಚಟುವಟಿಕೆ ನಿಂತಿಲ್ಲ. ಅವರು ಇಲ್ಲಿ ಸ್ಥಳೀಯ.